ಸೈಲೆಂಟ್ ಆಗಿರ್ರಿ
ಅಧ್ಯಕ್ಷ ಅಧ್ಯಕ್ಷ ಅಂದ್ಬಿಟ್ಟು ರೋಲ್ ಕಾಲ್ ಮಾಡ್ಕೊಂಡಿದ್ದಾನೆ.
Just keep quiet.
ಎಲ್ಲ ಸೆಕೆಂಡ್.
ಈಗ ನೋಡಿ,
ಸೈಲೆಂಟ್ ಆಗಿರಿ,
keep quiet.
Please silent.
It is an office. ಇದನ್ನು ಒಂದು ಬೀದಿ ಬದಿ ವ್ಯಾಪಾರಿ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಿ ಸರ್ವೆ ಆದ ನಂತರ ಎಷ್ಟು ಮಂದಿಗೆ ಬೀದಿ ಬದಿಯಲ್ಲಿ ಕೊಡ್ಲಕ್ಕೆ ಬರ್ತದೆ ಅವ್ರಿಗೆ ಕೊಟ್ಟು ಉಳ್ದೊಲ್ಲಕ್ಕೆ ತೆಗಿಬೇಕಾಗಿರುತ್ತೆ. ಮತ್ತು ಯಾರಿಗೂ ಪರ್ಮನೆಂಟ್ ಆಗಿ ನಮ್ಮ ಫುಟ್ಪಾತ್ ಆಗಲಿ ರೋಡ್ನಲ್ಲಿ ಆಗಲಿ ಅಂಗಡಿಗಳು ಬಿಡ್ಲಕ್ಕೆ ಆಗುದಿಲ್ಲ. ಇದನ್ನು ಮಾಡ್ತಾ ಬಂದಿದ್ದೀರಿ ಅಂದ್ರೆ ಈಗ ಒಂದ್ ದಿವಸ ತೆಗಿಲೇಬೇಕಾಗಿರುತ್ತದೆ.
ಹೌದು ಸರ್, ಒಳಗಡೆ ಹಾಕ್ಸಿ ಅದು ಒಂದೇ ಒಂದೇ ಟೆಂಡರ್ ಮಾಡ್ಬಿಡಿ ಸರ್, ಇದು ಟೆಂಡರ್ ಕ್ಯಾನ್ಸಲ್ ಮಾಡ್ಬಿಡಿ ಸರ್, ಪರವಾಗಿಲ್ಲ.
ಸರ್ ಒಂದ್ ನಿಮಿಷ ಸರ್, ಸರ್ ತುಷಾರ್ ಗಿರಿನಾಥ್ ಸರ್ ಒಂದ್ ನಿಮಿಷ ಕೇಳಿ ಸರ್. 1 ಎಕರೆ 14 ಗುಂಟೆಗೆ ನಿಮ್ಗೆ 10 ಲಕ್ಷ ರೂಪಾಯಿ ಚಂದ ಬರ್ತಾ ಇದೆ ಇದು ಒಂದ್ ತಿಂಗಳಿಗೆ ಅಂದ್ರೆ 5 ಎಕರೆ 4 ಎಕರೆ ಬಿಡಿಎ ಕೊಟ್ಟಿದ್ದೀರಾ ಸರ್. ಹಂಗಾರೆ ನೀವೇ ತಗೊಳ್ಳಿ, ಬಿಬಿಎಂಪಿಗೆ ಫಂಡ್ಸ್ ಬರುತ್ತಲ್ಲ
ಹೌದು, ಅಲ್ಲಿ ಕಟ್ಲಕ್ಕೇನೆ ಹೋಗಿದ್ದೀವಿ, ಆ BDA ಕಟ್ಲಕ್ಕೆ ಆಗಿಲ್ಲ. ಇದೇ ಪ್ರಕಾರ ಬೇರೆ ಬೇರೆ ಮಂದಿ ಹೋಗಿ ಹೇಳಪ್ಪ BDA
ಸರ್. ನೀವು ಬಿಡಿಎ ಕೊಡ್ಬೇಡಿ ಸರ್, ನೀವು ಬಿಬಿಎಂಪಿಗೆ ಇಟ್ಕೊಳ್ಳಿ. KR Pura market, ಇದು ಸಿಟಿ ಮಾರ್ಕೆಟ್ ಅಲ್ಲಿ ಅಷ್ಟು ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದ್ರೆ ಇಲ್ಲೂ ಕಟ್ಟಿ ಸರ್. 5 ಎಕರೆ 20 ಗುಂಟೆ ಇದೆಯಲ್ಲ ಸರ್,
ಕಟ್ಕೊಳ್ಳ, ಬಟ್ ಸದ್ಯಕ್ಕೆ BDA ಅವರು ಮಾಡ್ತಾ ಇದ್ರು, ಇದಕ್ಕಾಗಿ ಬಿಟ್ಟೆ.
ವಾಪಸ್ ತಗೊಳ್ಳಿ ಸರ್. ಹಸ್ತಾಂತರ ಮಾಡಿರೋ ವಾಪಸ್ ತಗೊಳ್ಳಿ ಸರ್ ಜಾಗನ.
ಸರ್, ದಾನ ಕೊಟ್ಟಿರೋದು ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಹೋಗಕ್ಕೆ, ಸಂತೆ ಮಾಡ್ಕೊಂಡು ಹೋಗಕ್ಕೆ.
ನಿಮಗೆ ಸರ್ ಬಿಬಿಎಂಪಿ ಫಂಡ್ಸ್ ಇಲ್ಲ ಅಂತೀರ, ಬಿಬಿಎಂಪಿ ಫಂಡ್ಸ್ ಬರುತ್ತೆ ಸರ್, ಅದರಿಂದ ಫಂಡ್ಸ್ ತಗೊಳ್ಳಿ ಸರ್.
ಅದು ಕೂಡ ನೋಡ್ತೀನಿ, ಅದನ್ನು ಕೂಡ ವಾಪಸ್ ತಗೊಳ್ಳಕ್ಕೆ ಬಂದ್ರೆ ಅದು ಪರವಾಗಿಲ್ಲ.
ಬರೀ ಒಂದ್ ನಿಮಿಷ ತರ್ಕೊಳ್ರಿ. 1 ಎಕರೆ 10 ಸರ್, 1 ಎಕರೆ 10 ಗುಂಟೆಗೆ ನಿಮ್ಗೆ 10 ಲಕ್ಷ ಫಂಡ್ಸ್ ಬರ್ತಾ ಇದೆ ಪ್ರತಿ ತಿಂಗಳು ಅಂದ್ರೆ 1 ಕೋಟಿ 20 ಲಕ್ಷ ರೂಪಾಯಿ ಆಯ್ತು ಒಂದ್ ವರ್ಷಕ್ಕೆ.
ಅದು ಇಷ್ಟೇ ಇಷ್ಟೇ ಈಗ ಇಷ್ಟೇ ಮುಂದೆ ಬರ್ದಿಲ್ಲ, ಈಗ ಮುಂದೆ ಮುಂದೆ
ಸರ್,
ಹಂಗಾರೆ 5 ಎಕರೆ 20 ಗುಂಟೆಗೆ
ಬರ್ದಿಲ್ಲ.
ಬೀದಿ ವ್ಯಾಪಾರ ಅಧ್ಯಕ್ಷ ಅಂದ್ಬಿಟ್ಟು ಶಂಕರನ್ ಅವರು ಕಲೆಕ್ಷನ್ ಮಾಡಿರೋದು ನಾವು ಕಂಪ್ಲೇಂಟ್ ಕೊಟ್ಟು ಇದಕ್ಕೆ FIR ಮಾಡ್ಸಿದೀವಿ ಮುಖ್ಯಮಂತ್ರಿ ಮೇಲೆ.
ಎಷ್ಟು ಬರುತ್ತೆ
ಅವನ ಮೇಲೆ ಇನ್ನೂ ಏನು ಕ್ರಮ ತಗೊಂಡಿಲ್ಲ. ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡಿದ್ದಾರೆ ವಿತ್ ಇದ್ರ ಬಗ್ಗೆ
ಸರ್, ಎಲ್ಲಾ ಡಿಪಾರ್ಟ್ಮೆಂಟ್ ಅವರು
ಎರಡು ಗುಂಪಿದೆ ಬಿಡಿ.
ಸರ್?
ಎರಡು ಗುಂಪಲ್ಲ ಸರ್, ಅದಿರೋದು ಆಲ್ರೆಡಿ ಅದ್ರಲ್ಲಿ ಇರೋದು.
ಆಯ್ತು,
ತಲ್ಬೇಡ್ರಿ ತಲ್ಬೇಡ್ರಿ ಸರ್, ಇಲ್ಲಿ ನೋಡಿ ಸರ್, ಸರ್ ಇಲ್ಲಿ ನೋಡಿ ಸರ್, ಸರ್ ಇರಿ ಸರ್, ದಯವಿಟ್ಟು ಮಾಧ್ಯಮ ಮುಂದೆ ಮಾತಾಡ್ತೀನಿ ನೋಡಿ.
ಏನು ಹೇಳ್ತಾ ಇಲ್ಲ, ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ ಹೇಳ್ತಾ ಇರೋದು, ಇರೋದನ್ನೇ.
52 ಕಂಪ್ಲೇಂಟ್ ನಂಬರ್ 6ನೇ ಕಂಪ್ಲೇಂಟ್ ಮಾಡಿದೀವಿ, ಏನು ಕ್ರಮ ಆಗಿಲ್ಲ, ಏನು ಕ್ರಮ ಆಗಿಲ್ಲ.
ಹೌದು ಹೌದು, 2 ವರ್ಷ ಇನ್ನ ಮಾಡಿದ್ಯಾ, ಮಾಡಿದ್ಯಾ, ನೀನು ಮಾಡ್ಕೊಂಡು ತಿಂದಿದ್ಯಾ, ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ಹೇಳ್ತಾ ಇರೋದು, ಮಾಡ್ಕೊಂಡು ತಿಂತೀರ, ಅದಕ್ಕೆ ಹೇಳ್ತಾ ಇರೋದು.
ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಎಲ್ಲ ಕಂಪ್ಲೇಂಟ್ ಸಾಲ್ವ್ ರೀಸಾಲ್ವ್ ಅಂತ ಬರುತ್ತೆ. ಏನ್ ಮಾಡ್ತಿದ್ದಾರೆ ಹೇಳಿ ನೋಡಿ ಸರ್. ತಾವ್ ಹೇಳಿದ್ರಲ್ಲ ಕಂಪ್ಲೇಂಟ್ ನಂಬರ್ ಹೇಳಿದ್ರಲ್ಲ ಸರ್,
ನೀನ್ ಮಾಡ್ತಾ ಇದೆಯಲ್ಲ, ನೀನೇ ಅಲ್ಲ ಲೀಡರ್ ಅವ್ರಿಗೆಲ್ಲ.
ನೋಡಿ ಇದು ಅನ್ಯಾಯ ಅಲ್ವಾ? ಟ್ಯಾಕ್ಸ್ ಪೇಯರ್ ಲಾಸ್ ಆಗ್ತಿಲ್ವಾ ಹೇಳಿ?
ಏನಪ್ಪ ಇದು ಏನು ಮಾರ್ಕೆಟ್ ಮಾತಾಡ್ತಾರೆ ನೀವು
ಮಾರ್ಕೆಟ್ ತರ ಇಲ್ಲ ಸರ್, ನ್ಯಾಯ ಕೇಳ್ತಾ ಇದೀವಿ, ನಾವು ನ್ಯಾಯ ಕೇಳ್ತಾ ಇದೀವಿ.
ನೀನು ಮಾಡ್ಕೊಂಡು ಎಲ್ಲ ಕಡೆ ನೀನೇ ಅಲ್ಲ ಮಾಡ್ಕೊಂಡು ಲೀಡ್ರು
ಬರ್ಕೊಳ್ಳಿ ಬರ್ಕೊಳ್ಳಿ ಸರ್. ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ.
ಕಳ್ಳ
ಸಾಹೇಬ್ರು ಕಂಪ್ಲೇಂಟ್ ನಂಬರ್ ಬರ್ಕೋತಾರೆ ರೀ.
ಫ್ರಾಡ್.
ಸೈಲೆಂಟ್ ಆಗಿರ್ರಿ
ಅಧ್ಯಕ್ಷ ಅಧ್ಯಕ್ಷ ಅಂದ್ಬಿಟ್ಟು ರೋಲ್ ಕಾಲ್ ಮಾಡ್ಕೊಂಡಿದ್ದಾನೆ.
Just keep quiet.
ಎಲ್ಲ ಸೆಕೆಂಡ್.
ಈಗ ನೋಡಿ,
ಸೈಲೆಂಟ್ ಆಗಿರಿ, Please silent.
keep quiet. It is an office. ಇದು ಒಂದು ಕಚೇರಿ ಇದೆ. ನಿಮ್ಮಲ್ಲಿ ಏನಾದ್ರು ಗಲಾಟೆ ಮಾಡ್ಕೊಂಡು ಗಲಾಟೆ ಮಾಡಕ್ಕಾಗಲ್ಲ.
ಸರ್, ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ ಸರ್.
ನಿಯಮ ಹೇಳ್ರಿ. ಮತ್ತೆ ನೀವು ಮಾಧ್ಯಮಕ್ಕೆ ತೋರಿಸ್ಬಿಟ್ಟು ಇದು ಮಾಡ್ತೀನಿ, ಇದು ಮಾಡ್ತೀನಿ, ಮಾಧ್ಯಮದಾಗೆ ಬಂದಿದ್ದೀರಾ ನೀವು? ಏನ್ ಮಾಧ್ಯಮಕ್ಕೆ ಹೋಗಿ ನೀವು ಬೇರೆ ಪ್ರೆಸ್ ನೋಟ್ ಮಾಡಿ.
ಪ್ರೆಸ್ ನೋಟ್ ಅಲ್ಲ ಸರ್, ನಾವು ಪ್ರೆಸ್ನವರು ರೆಕಾರ್ಡ್ ಮಾಡ್ತಾರೆ.
ನೀವು ಪ್ರೆಸ್ಗೆ ಹೋಗಿ ಬೇರೆ ಮಾತಾಡ್ಕೊಡ್ರಿ, ಪ್ರೆಸ್ಗೆ ಹೋಗಿ ಬೇರೆ ಮಾತಾಡ್ಕೊಡ್ರಿ ನೀವು.
ಆಯ್ತು, ಬರ್ಕೊಳ್ಳಿ ಸರ್, ಕಂಪ್ಲೇಂಟ್ ಬರ್ಕೊಳ್ಳಿ ಸರ್.
ಪ್ರೆಸ್ಗಾಗಿ ಬಂದಿಲ್ಲ ನಾನು.
ಆಯ್ತು, ನಂಬರ್ ಹೇಳ್ತೀನಿ, ಬರ್ಕೊಳ್ಳಿ ಸರ್.
ನೀವು ಬರೆದು ಕೊಡಿ ನಮ್ಗೆ, ಈ ತರ ಕಂಪ್ಲೇಂಟ್ ಕೊಟ್ಟಿದ್ದೀನಿ, 10 ಸಲ ಅದು ಕ್ಲೋಸ್ ಮಾಡಿದಿರಿ, ತಪ್ಪಾಗಿ ಇದು ಮಾಡ್ತೀರಿ.
ಸರ್, ಎಲ್ಲ ರೀಸಲ್ಟ್ ಕ್ಲೋಸ್ ಅಂತ ಇರುತ್ತೆ, 3 ದಿನಕ್ಕೆ ಆಗೋಗುತ್ತೆ.
ಬರೇರಿ ಬರೇರಿ, ನಮ್ಗೆ ಗೊತ್ತಿಲ್ಲ, ಬರೇರಿ ಪ್ಲೀಸ್ ಪ್ಲೀಸ್ ರೈಟ್.
ಬರ್ಕೊಡ್ತೀನಿ ಸರ್. ತಾವು ಅದಕ್ಕೆ ಉನ್ನತ ಅಧಿಕಾರಿ ಇದ್ದೀರಾ ಸರ್, ಬರ್ಕೊಡ್ತೀನಿ, ಬರ್ಕೊಡ್ತೀನಿ.
ಗೊತ್ತಾಯ್ತಾ?
Okay
It is not for you. ಇಲ್ಲಿ ಬಂದು ಪ್ರೆಸ್ಗೆ ತೋರಿಸುವುದು ಇದಕ್ಕಾಗಿ ಇದ್ದೀವಾ?
ಸರ್, ಅದಕ್ಕಾಗಿ sir, Tax payers money loss ಆಗ್ತಿದೆ ಸರ್.
No, please understand. ಏ ಕೇಳ್ರಿಯಪ್ಪ, ಟ್ಯಾಕ್ಸ್ ಪೇಯರ್ ಮನಿ ಇದೆ ಎಲ್ಲ, ನೀವು ನಿಮ್ಮ ದೂರ್ ಕೊಟ್ಟು ಹೋಗಿ, ದೂರ್ ಕೊಡಿ.
ಸರ್, ಆನ್ಲೈನ್ ಮಾಡಿ ನೀವು ಎಷ್ಟು ಮಾಡೋಣ ಸರ್, ಹೇಳಿ ಸರ್.
ನೆಕ್ಸ್ಟ್ ಪಾಯಿಂಟ್, ನೀವು ಆ ದೂರ್ ಏನಿದೆ ಬರೆದು ಕೊಡಿ ಪ್ಲೀಸ್. ನೆಕ್ಸ್ಟ್ ಪಾಯಿಂಟ್ ಈಗ ಕೊಡಿ. ನಿಮ್ದು ಈಗ KR Puram ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡೆರಡು ಗುಂಪುಗಳು ಮಾಡಿ ಇಲ್ಲೇನೆ ಘರ್ಷಣೆ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ.
ಇಲ್ಲ ಸರ್.
ಅದರ್ವೈಸ್ ನಾವು ನಿಮ್ಮೆಲ್ಲರ ಮೇಲೆ ಈಗಲೇ ಆಕ್ಷನ್ ತಗೊಳ್ಳಕ್ಕೆ ಹೇಳ್ತೀನಿ.
ಹೌದು ಸರ್, ಅರ್ಥ ಆಯ್ತು.
ಅರ್ಥ ಮಾಡ್ಕೊಡ್ರಿ. ಈ ತರ ಇದನ್ನು ಮಾಡ್ಲಿಕ್ಕೆ ಬರ್ತದ, ದಬಾಯಿಸ್ಲಿಕ್ಕೆ ಬರ್ತದ?
ಇಲ್ಲ ಸರ್, ಬರಲ್ಲ
ಈ ತರ ಮಾಡಿ, ಆ ತರ ಮಾಡಿ, ಈ ತರ ನಮ್ಗೆ ಮಾಡ್ತೀರಾ, ನಾನು ಇದು ನೋಡ್ಕೊಳ್ತೀನಿ. What is this going on?
Sir.
ನೋಡಿ, ನಾನ್ ಕೇಳ್ರಿಯಪ್ಪ, ಪ್ಲೀಸ್ ಲಿಸನ್ ಟು ಮೀ.
ಒಂದು ಟೆಂಡರ್ ಮಾಡಿದ್ರೆ ಆಲ್ರೆಡಿ ಇನ್ನೊಂದು ಟೆಂಡರ್ ಮಾಡಬೇಡಿ, ನಾವು ಸುಂಕ ಕಟ್ಟಕ್ಕಾಗಲ್ಲ.
ನೀವು ಏನ್ ಕೇಳ್ತೀರಿ, ನೀವು ಬರೆದು ಕೊಡಿ.
ಹೌದು ಸರ್,
ಇದರಲ್ಲಿ ಸರ್ಕಾರದಲ್ಲಿ ಯಾರಿಗೂ ಏಕಪಕ್ಷೀಯವಾಗಿ ಯಾವುದು ನಿರ್ಧಾರ ತಗೊಳ್ಳಕ್ಕೆ ಆಗುದಿಲ್ಲ.
ಕೊಟ್ಟಿದ್ದೀವಿ.
ಎಲ್ಲ ಮಾಡುವುದು ನಿಯಮಾನುಸಾರನೇ, ಕೋರ್ಟ್ ಇತ್ಯಾದಿ ಆದೇಶ ಒಳಗಾಗಿನೇ ಮಾಡ್ತೀವಿ.
ಸರಿ ಸರ್.
ಅದನ್ನು ಬಿಟ್ಟು ಈ ತರ ಮಾಡಿ, ಆ ತರ ಮಾಡಿ, ಇಲ್ಲೆಲ್ಲ ಎರಡು ಗುಂಪು ಘರ್ಷಣೆ ಮಾಡ್ಕೊಂಡು ಇಲ್ಲ ನಮ್ಗೆ ಮಾಡಿದಿರಿ, ನೀವು ಹಿಂದೆ ಹೇಗೆ ಮಾಡಿದಿರಿ, ಹಾಗೆ ಹೀಗೆ ಮಾತಾಡ್ಲಿಕ್ಕೆ ಬರ್ತಾ ಇದ್ದಾರೆ.
ಇಲ್ಲ ಇಲ್ಲ ಸರ್, ಬರಲ್ಲ ಸರ್.
ಮತ್ತು ಏನ್ ಹೇಳ್ತೀರಿ, ಏನ್ ಹೇಳ್ತೀರಿ?
ಏನ್ ಬೇಕು ಅಂತ ಹೇಳಿ, ಏನ್ ಮಾಡಬೇಡಿ ಅಂತ ಹೇಳ್ಬೇಡಿ,
ಇಲ್ಲ ಕೇಳಿ, ಹಿಂದೆ ಏನ್ ಹೇಳ್ತೀರಿ? ಅವರು ಈ ತರ ತಪ್ಪು ಮಾಡಿದ್ದಾರೆ, ನಾವು ಈ ತರ ಮಾಡ್ತೀನಿ, ಈ ತರ ಏನ್ ಮಾಡ್ಲಿಕ್ಕೆ ಬರ್ತದ?
ಸರ್. ಒಂದು ಟೆಂಡರ್ ಮಾಡಿದಿರ, ಸುಂಕ ಕಟ್ತಾ ಇದೀವಿ. ಇನ್ನೊಂದು ಟೆಂಡರ್ ಕಟ್ಟರೆ ನಾವ್ ಎಲ್ಲಿಂದ ತಂದು ಕಟ್ಟಬೇಕು?
ಆಯ್ತಪ್ಪ, ಈಗ ನೀವು ಕೇಳ್ರಿ, ನಿಮ್ಮ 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 ಅನಿಸಿಕೆ ಏನ್ ದೂರಿದೆ ಅದು ಮಾರ್ಕೆಟ್ ಸಂಬಂಧಪಟ್ಟಂತೆ ನೀವು ಕೊಟ್ಟಿದ್ದೀರಿ, ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ.
ನಮ್ ಕೈಲಿ ಕಟ್ಟಕ್ಕಾಗಲ್ಲ ಸರ್, ದಯವಿಟ್ಟು ಪ್ಲೀಸ್. Okay sir.
ಅದರಾದ್ಮೇಲೆ ಇಲ್ಲಿ ಎಲ್ಲ ಘರ್ಷಣೆ ಮಾಡ್ಲಿಕ್ಕೆ ಏನಿದೆ?
ಇಲ್ಲ ಸರ್,
ಅವ್ರು ಅವ್ರಿಗೆ ಬಾಯ್ತಾ ಇದ್ದಾನೆ, ಅವ್ರು ಅವ್ರಿಗೆ ಬಾಯ್ತಾ ಇದ್ದಾನೆ, ಇಲ್ಲಿ ನಡುವೆ ಬಾಯ್ತಾ ಇದ್ದಾರೆ.
ಇಲ್ಲ ಸರ್, ಇಲ್ಲ ಇಲ್ಲ, ನಾವು ಸರ್, ನಾವು ಮಾರ್ಕೆಟ್ ಕಡೆಯಿಂದ ರೈತರು ಮತ್ತು ವ್ಯಾಪಾರಸ್ಥರು ಪರವಾಗಿ
ಇದು ಏನ್ ಕತೆ ಇದೆ ಇದು?
ಬೇಕಂತಾನೆ ಇದು ಮಾಡ್ತಾರೆ ಸರ್ ಅವರು.
ಮಾತಾಡಕ್ ಬಂದಿದ್ದೀವಿ.
ಇದಕ್ಕಾಗಿ ನಾನು ಬರೀ ಎರಡೆರಡು ಮಂದಿನೇ ಗುಂಪು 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 ಗುಂಪಿಗೆ ಬಿಡಲ್ಲ ಅಂತ ಹೇಳಿ ಬರೀ ಇಬ್ಬರಿಬ್ಬರು ಮಂದಿ ಬಿಡ್ತೀವಿ ಅಂತ ಹೇಳಿದೀವಿ.
ಸರಿ ಸರಿ,
ಆದ್ರೂ 10-10 ಮಂದಿ ಬರ್ತಾ ಇದ್ದೀರಿ, ಆಮೇಲೆ ಎಲ್ಲೆಲ್ಲ ಗಲಾಟೆನೂ ಮಾಡ್ತಾ ಇದ್ದೀರಿ.
ಓಕೆ ಓಕೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ದಯವಿಟ್ಟು.
ಇದು ನ್ಯಾಯನ? ಬರೀ ನಿಮ್ಗಾಗಿ ಬಂದಿದ್ದೀವ ಇಲ್ಲಿ.
ಬನ್ನಿ.
ನೀವು ಅರ್ಜಿ ಕೊಟ್ಟಿದ್ದೀರಿ, ನೀವು ಅರ್ಜಿ ಕೊಟ್ರೆ
ಅಲ್ಲ, ಮಾತಾಡಿ.
ಆಯ್ತು. ಈಗ ಗಲಾಟೆ ಬೇಡ. KR Puram market ಅರ್ಥ ಆಯ್ತು. ನೀವು ಅರ್ಜಿ ನೀಡುವ ಕೇಳ್ರಿ, ಕೇಳಿ ಕೇಳಿ ಕೇಳಿ. ನೀವು ಅರ್ಜಿ ನೀಡುವುದು ಗೊತ್ತಾಯ್ತು. ನಾನು ಎದ್ದು ಹೋಗ್ತೀನಿ ಅಥವಾ ಎಲ್ಲಿ ಹೋಗ್ತೀನಿ? ಕಂಪ್ಲೇಂಟ್ ಕೊಡಿ.
ಸರ್, ನಮ್ದು ಬಿಡಿ.
ಸರ್, ಇದು ಒಂದು ನಿಮಿಷ ಸರ್.
ಹಾ.